ಮೊಹರಂ ಹಬ್ಬದ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಭಾವೈಕ್ಯತೆ ಮೆರೆಯಲು ವಸೀಂ ಮುಜಾವರ್ ಮನವಿ ಮಾಡಿದ್ದಾರೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೊಹರಂ ಹಬ್ಬದ ಆಚರಣೆ ಬಹಳ ಹಿಂದಿನ ಕಾಲದಿಂದಲೂ ನಡೆಯುತ್ತಾ ಬಂದಿದ್ದು, ಇದೇ ತಿಂಗಳು ಒಂಬತ್ತನೇ ತಾರೀಕಿನವರೆಗೆ ಬಂಗಾರಪೇಟೆ ಟಿಪ್ಪು ನಗರದಲ್ಲಿ ಮೆರವಣಿಗೆ ಮಾಡಿ ನಂತರ ಅಗ್ನಿಗುಂಡ ಪ್ರವೇಶ ನಡೆಯಲಿದ್ದು, ಈ ಪವಿತ್ರ ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತ ಎಂ ವಸೀಂ ಅಹಮದ್ ಮುಜಾವರ್ ಮನವಿ ಮಾಡಿದ್ರು. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಲ್ಲಾ ಭಕ್ತಾದಿಗಳಿಗೆ ಮೊಹರಂ ಹಾಗೂ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಿದ್ರು. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮುಖಂಡರುಗಳಾದ ಬಿ ಶಹೀನ್ ಶಾ ಹಾಗೂ ಎ ಅಜೀಜುಲ್ಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ Ilyas Pasha, A B News Kannada, Bangarapete.
Documents पेंडिंग
ಇಡೀ ನಮ್ಮ ಭಾರತ ದೇಶದಲ್ಲಿರೋ ಎಲ್ಲ ಭಕ್ತಾದಿಗಳಿಗೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
बाद में
ಈ ಬಾಬಯ್ಯ ಹಬ್ಬ ಮೊಹರಂ ಅನ್ನೋದು ಇದು ಭಾರತ ದೇಶದಲ್ಲಿ ವಿಶೇಷವಾದ ಹಬ್ಬ.
फिर चलो पूरा डॉक्यूमेंट ले करना अब उसमें एक आपको
ಈ ಹಬ್ಬ ಭಾರತ ದೇಶಕ್ಕೆ ಮಾತ್ರ ಇಲ್ಲ, ಇಡೀ ಪ್ರಪಂಚಕ್ಕೆ ಇದು ಒಂಥರ ಮಾದರಿ ಅಂದ್ರೆ ಎರಡನೇ ಮಾತಿಲ್ಲ.
ये ग्राइंड हुई नहीं, ग्राइंड के बाद तो पीछे ये करने के वास्ते ऐसा निकासी करने के वास्ते दिए है, तो उन्हें एक तो पानी में ये कर ऐसा रास्ता नहीं है।
ಅಂಥದ್ದು ಈ ಬಾಬಯ್ಯ ಹಬ್ಬಕ್ಕೆ ನಮ್ಮ ಭಾರತ ದೇಶ ಸ್ವತಂತ್ರ ಬರೋದಕ್ಕೆ ಮುಂಚೆ ಸಾವಿರಾರು ವರ್ಷದ್ದು ಇತಿಹಾಸ ಇದೆ.
उधर लास्ट की जमीन वाले को रास्ता नहीं है।
ಅಲಿ ಮೌಲಾ ಶಾ ಅಲಿ ಟಿಪ್ಪು ಶಾ, ಹಸೇನ್ ಹುಸೇನ್, ಇಮಾಮೆ ಕಾಸಿಮ್ ಅನ್ನೋದು ನಾನಾ ರೀತಿ ಇದು ವಿಶೇಷವಾದ ಹಬ್ಬ.
उसमें रास्ता छोड़ो तो दसरा पेंडिंग रख
ಇದು ಸಂತೋಷ ಹಬ್ಬ ಇಲ್ಲ, ಇದು ದುಃಖ ಹಬ್ಬ.
उधर रास्ता रोड़ा बनते ಹೊಸತಿ ಬರ್ತದೆ
ಇಸ್ಲಾಂ ಅಂದ್ರೆ ನಾರೆ ತಕ್ಬೀರ್ ಅಂದ್ರೆ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂದ್ರೆ ನಾರೆ ತಕ್ಬೀರ್ ಅಂತ ಹೇಳ್ಬಿಟ್ಟು ಇದು ಎಲ್ಲರಿಗೆ ಸೇರಿಸ್ಕೊಂಡು ಮಾಡೋದು ಹಬ್ಬ.
ಲಿಂಕ್ ಹೋತಾ ये उसको ಇದು ರನ್ನಿಂಗ್ ತಮಾಮೆ नहीं है ना, सर्वे करे तो हमारा बारह है उसका कैसा पैसा ಆ ಪಂಚಾಯತ್ ಮಾಡೋದಿಲ್ಲ, ನನಗೆ ರೋಡ್ ಮಾಡ್ಕೊಡ್ತಾರೆ, ಬರ್ಕೊಡ್ತಾರೆ ಅಷ್ಟೇ.
ಇದರಲ್ಲಿ ಭಿನ್ನಾಭಿಪ್ರಾಯ ಯಾವುದು ಇಲ್ಲ. ನಮ್ಮ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸ್ವತಂತ್ರ ಬಂದಿದ್ದು ನಂತರ ಈ ಒಂದು ವಿಶೇಷವಾದ ಹಬ್ಬ. ಈ ಹಬ್ಬಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕು, ಎಲ್ಲರೂ ವಿಶ್ವಾಸ ತಗೋಬೇಕು, ಪ್ರೀತಿ ತಗೋಬೇಕು, ಒಗ್ಗಟ್ಟಿರ್ಬೇಕು.
ಅವ್ರು ಕೊಡ್ತೀರ ಅದು ನಮಗೆ ಅಷ್ಟು ಮಾತ್ರ ಇದು ಮಾಡ್ತಾರೆ. ಸರ್ವೆ ಮಾಡಕ್ಕೆ ಸರ್ವೆಗೆ ಸರ್ವೆ ಗೌರ್ಮೆಂಟ್ ಸರ್ವೆಗೆ ಪಕ್ಕ ಜಮೀನವರು ಇಂದ ಏನೋ ತೊಂದರೆ ಇಲ್ಲ ಅಂತ ನಿಮಗೆ ಬರ್ಕೊಡ್ತೀವಿ.
ಇದು ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಬಾಬಯ್ಯ ಹಬ್ಬ ಮಾಡ್ಬೇಕಂದ್ರೆ ಕಾನೂನು ರೀತಿ ತಾಲೂಕು ಆಫೀಸು, ದಂಡಾಧಿಕಾರಿಗಳು, ಸರ್ಕಲ್ ಇನ್ಸ್ಪೆಕ್ಟರ್, ಪೊಲೀಸ್ ಸ್ಟೇಷನ್, ಹಳ್ಳಿನಲ್ಲಿ ಮಾಡಿದ್ರೆ ಆ ಗ್ರಾಮದಿಂದ ಪರ್ಮಿಷನ್ ತಕೊಂಡು ಕಾನೂನು ಬದ್ಧವಾಗಿ ಕೆಲಸ ಮಾಡಿದ್ರೆ ತುಂಬಾ ಒಳ್ಳೇದಾಗ್ತದೆ.
ಇದು ಮಾತ್ರ ನಮ್ಮಿಂದ ಅದಕ್ಕೂ ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲ. ಸರ್ವೆ ವಾಲೆ ನುಮೇರಾ ಸರ್ವೆ ಮೀಟರ್ ಸರ್ವೆ ಹೋಗ್ತಾ उनका सर्वे ये होते फाइल फाइल
ಎಲ್ಲರಿಗೆ ಧನ್ಯವಾದಗಳು. ಈ ನಮ್ಮ ಪತ್ರಕರ್ತರವ್ರಿಂದ ತುಂಬಾ ಒಳ್ಳೆ ಅನುಕೂಲ ಆಗ್ತದೆ. ಅವ್ರಿಗೆ ಸಹ ನಾನು ಪತ್ರಕರ್ತರವ್ರಿಗೆ ಎಲ್ಲರಿಗೆ ಸೇರಿ ಧನ್ಯವಾದಗಳು ಹೇಳ್ತೀನಿ.
लिंक करने का हाँ सर्वे।
ನಮಸ್ಕಾರ.